ನಿನ್ನೆ ಸೂಪರ್ ಸಂಡೇ ಎಪಿಸೋಡಲ್ಲಿ ಸುದೀಪ್ ಸರ್ ಒಂದು ಆ್ಯಕ್ಟಿವಿಟಿ ಕೊಟ್ಬಿಟ್ಟು ಅಗ್ರೆಸಿವ್ ಮೋಡ್ನ ಆ್ಯಕ್ಟಿವೇಟ್ ಮಾಡಿದರು. ಅದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀಳ್ತಿದೆ, ಬಿದ್ದಿದೆ ಅಂತ ನಾವು ಇವತ್ತಿನ ಎಪಿಸೋಡಲ್ಲಿ ಕಂಟಿನ್ಯೂಯೇಷನ್ ನೋಡ್ಬೋದು. ಸೊ ಬಿಗ್ ಬಾಸ್ ಈ ವಾರ ಒಂದು ಟಾಸ್ಕ್ ಕೊಟ್ಟಿದೆ, ಅದು ಬಿಗ್ ಬಾಸ್ ನ್ಯೂಸ್ ಅಂತ. ಸೊ ಇದರಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ಏನು ಬೇರೆ ಬೇರೆ ಜಾಗದಲ್ಲಿ ಕೂತ್ಕೊಂಡು ಗಾಸಿಪ್ಸ್ ಅದು ಇದು ಮಾಡ್ತಾಯಿದ್ರು, ಅದೆಲ್ಲವನ್ನು ಇವಾಗ ಒಂದು ಸ್ಟೇಜ್ ಮೇಲೆ ಮಾಡುವಂಥ ಆ್ಯಕ್ಟಿವಿಟಿ ಬಂದಿದೆ. ಸೊ ಈ ಟಾಸ್ಕಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳು ಮನೆಯಲ್ಲಿ ನಡೀತಾ ಇರುವ ಘಟನೆಗಳನ್ನು, ವರ್ತನೆಗಳನ್ನು ಅಥವಾ ತಮಗಿರೋ ಅಭಿಪ್ರಾಯಗಳನ್ನು ಸುದ್ದಿ ರೂಪದಲ್ಲಿ ಓದ್ತಾರೆ. ಆ್ಯಂಡ್ ಅದನ್ನು ಪ್ಯಾನಲಲ್ಲಿ ಡಿಸ್ಕಷನ್ ಕೂಡ ಮಾಡ್ತಾರೆ. ಆ್ಯಂಡ್ ಅದಕ್ಕೆ ವಾದ ವಿವಾದ ಎಲ್ಲ ಕೌಂಟರ್ಸ್ ಇವೆಲ್ಲ ಬರ್ತವೆ. ಒಟ್ಟಾರೆ ಇಷ್ಟು ದಿನ ಬೀನ್ ಬ್ಯಾಗ್ ಮೇಲೆ ಅಥವಾ ಜೈಲ್ ಮುಂದೆ ಅಥವಾ ಕಟ್ಟಿ ಮೇಲೆ ಕೂತ್ಕೊಂಡು ಅಥವಾ ಡೋರ್ ಹತ್ರ ಕೂತ್ಕೊಂಡು ಏನು ಪಿಸು ಪಿಸು ಅಂತ ಮಾತಾಡ್ತಾಯಿದ್ರು ಅಥವಾ ಗಾಸಿಪ್ ಮಾಡ್ತಾಯಿದ್ರು, ಅದನ್ನು ನೇರವಾಗಿ ಹೇಳೋ ಸಂದರ್ಭನ ತಂದುಕೊಟ್ಟಿದ್ದಾರೆ. ಆ್ಯಂಡ್ ಈ ಟಾಸ್ಕ್ ಹೇಗೆ ನಡೆಯುತ್ತೆ ಆ್ಯಂಡ್ ಇದರಿಂದ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಹೇಗೆ ಪರಿಣಾಮ ಬೀಳುತ್ತೆ ಆ್ಯಂಡ್ ಹೇಗೆ ಚಾನ್ಸ್ ಸಿಗುತ್ತೆ ಅನ್ನೋದನ್ನು ನಾವು ಎಪಿಸೋಡ್ ನೋಡಿ ತಿಳ್ಕೊಬೇಕು. ಸೊ ಇಷ್ಟು ಲೈವ್ ಅಪ್ಡೇಟು ನಿನ್ನೆ ನಡೆದಿರೋದು and task update ಕೂಡ. ಫಸ್ಟ್ ಪ್ರೋಮೋ ಅಂತೂ ನೀವು ನೋಡಿರ್ತೀರ, ಇಷ್ಟು ದಿನ ಫ್ರೆಂಡ್ಶಿಪ್ ಇತ್ತು ಆ್ಯಂಡ್ ಇವಾಗ ಅದು ಗೇಮ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಆ್ಯಂಡ್ ಇಲ್ಲಿ at the end of the day ಇಂಡಿವಿಜುವಾಲಿಟಿನೇ matter ಆಗೋದು. ಆ್ಯಂಡ್ ಮೋರ್ ದೆನ್ that, ಈ ಜಗಳ, ಮೂರು ಜನದ ಜಗಳ ನೋಡಿ ಹೇಟರ್ಸ್ಗಂತೂ ತುಂಬ ಖುಷಿಯಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಎಪಿಸೋಡಲ್ಲಿ ಏನೇನಾಗಿದೆ ಡಿಬೇಟ್ಸ್ ಅಂತ, ಆ್ಯಂಡ್ ಯಾರ್ಯಾರಿಗೆ ಕೌಂಟರ್ ಕೊಡ್ತಾರೆ, ಯಾರ್ಯಾರಿಗೆ ಸಂಕ್ಷಿಪ್ತವಾಗಿ ವಿವರಿಸ್ತಾರೆ ಅನ್ನೋದನ್ನು. ಸೊ ನೋಡೋಣ ಏನೆಲ್ಲ ಆಗುತ್ತೆ ಎಪಿಸೋಡಲ್ಲಿ, ಯಾರ ತಲೆ ಯಾರು ಹೊಡೆದ್ರು, ಯಾರ ಬಕೆಟ್ ಯಾರಾದರು, ಆ್ಯಂಡ್ ಯಾರ ಮೇಲೆ ಯಾರು ಡಿಬೇಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನು. ಸೊ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.